ಸಾಬ್ರು ಏನ್ ಕೇಳ್ತಾರೆ ನಿಮಗೆ? ಎಲ್ಲ ಸಮಾಜ ಜೊತೆಗೆ ಬೆರ್ತೀರಿ, ನಮ್ಮನ್ನು ಪ್ರೀತಿಯಿಂದ ಕಾಣಿ, ಇದಿಷ್ಟೇ ಕೇಳೋದು. ಇದು ತಪ್ಪ? ಆದ್ರಿಂದ ನಾನೇ ನಿಮ್ಮ ಪ್ರೆಸ್ ಕಾನ್ಫರೆನ್ಸ್ ನೋಡಿ ಈ ಚುನಾವಣೆಯಲ್ಲಿ ಏನಾದರೂ ತಿದ್ಕೋತೀಯ ಅಂತ ತಿಳ್ಕೊಂಡಿದ್ವಿ. ನಿನ್ನಂಗೆ ನನಗೂ ಒಬ್ಬ ಮಗ ಇದ್ದಾನೆ, ಬಸವರಾಜ್ ಬೊಮ್ಮಾಯಿ. ಅದು ಆ ಮುಂಡೆದಿ ಕೇಳದೆ ಬೇಡ ಅಂತ ಕೇಳಲಿಲ್ಲ. ತಗೊಂಡೋಗಿ ಸೀದಾ ಏನು ನಮ್ಮ ಅಪ್ಪ ಆದ್ಮೇಲೆ ನಾನು, ನಾನಾದ್ಮೇಲೆ ನನ್ನ ಮಗ. ಬಾಂಬೆ ಕರ್ನಾಟಕದಲ್ಲಿ ಬಸವ ಜನ್ಮಭೂಮಿ ಅದು ನಡೆಯಲ್ಲ ಅಲ್ಲಿ. ಅಲ್ಲೂ ಆ ಪಠಾಣ್ ಎದುರಿಗೆ ಒಬ್ಬ ಜಿಲ್ಲಾ ಪಂಚಾಯತಿ ಮಾಮೂಲಿ ಕಾರ್ಯಕರ್ತ ಆತ. ಯತ್ನಾಳ ಬಿತ್ನಾಳ ಎಲ್ಲ ಹೋಗಿ ಹಿಂದೂ ಮುಸ್ಲಿಮು ಎಲ್ಲ ಮಾಡಿದ್ರಿ. ಏನಾಯ್ತು ಬೊಮ್ಮಾಯಿ? ನಿಮ್ಮಪ್ಪನ ಸಮಾಧಿ ಮುಂದೆ ಹೋಗಿ ಕುತ್ಕೋ ನೀನು. ನಿಮ್ಮಪ್ಪ ಯಾವ ಸಿದ್ಧಾಂತದಲ್ಲಿದ್ದವರು? ಅಧಿಕಾರದ ಆಸೆ, ದುಡ್ಡಿಗೆ ಆಸೆಗೆ ಇವತ್ತು ನೀನು ನಿನ್ನ ಮಗನಿಗೂ ಬಲಿ ಕೊಟ್ಟೆ. ಬರೆದಿಟ್ಕೊಳ್ಳಿ, ಆ ಭಾಗದಲ್ಲಿ ನಿಮಗೆ ಇನ್ನು ಭವಿಷ್ಯ ಇಲ್ಲ. ಬರೀ ನಾನು ವಿಡಿಯೋ ಹಾಕಿ ಇಷ್ಟು ಪರಿಸ್ಥಿತಿ ಆಗಿದೆ. ನಾನೇ ಬಂದಿರ್ತಿದ್ರೆ ಇನ್ನೂ ಅದಕ್ಕೆ ಓಟ್ನಲ್ಲಿ ನೀವು ಸೋಲ್ತಿದ್ರಿ. ನಾನು ಹುಟ್ಟಿದ ಜಿಲ್ಲೆ ಅದು, ಗೊತ್ತೈತ್ ನಿನಗೆ ಬಸಣ್ಣ. 77ರಲ್ಲಿ ನಿಮ್ಮ ಪೂಜ್ಯ ತಂದೆಯವರು, ಇವತ್ತು ಎಸ್.ಆರ್. ಬೊಮ್ಮಾಯಿ ಅವ್ರಿಗೆ ಪೂಜ್ಯರು ಅಂತ ಕರಿತೀವಿ ನಾವು, ನಮ್ಮ ತಂದೆ ಸಮಾನ ಅವರು. ಯಾಕೆ? ಅವ್ರದ್ದೊಂದು ಸಿದ್ಧಾಂತ ಇತ್ತು, ಒಂದು ಮಾತು ಕೊಟ್ರೆ ಒಂದೇ ಮಾತಿಗೆ ನಿಲ್ಲೋರು. ಆದ್ರೆ ಇವತ್ತು ನೀನು ಶಿಗ್ಗಾವೇಲಿ ಮುಸ್ಲಿಮ್ಸ್ ನಿನಗೆ ಓಟ್ ಕೊಟ್ಟಿಲ್ಲ ಲಾಸ್ಟ್ ಟೈಮು. ನೀನು ಬಿಜೆಪಿಲಿದ್ರು ನಿನಗೆ ಓಟ್ ಕೊಟ್ರು, 30,000 ಲೀಡ್ನಲ್ಲಿ ಗೆದ್ದೆ ನೀನು. ಆದ್ರೆ ಈ ಸಲ ಯಾಕೆ ಕೈ ಬಿಟ್ರು? ನಿಮ್ಮ ಅತಂತ್ರವಾದಂಥ ನಿಲುವು. ಮತಭೇದ ಇರ್ಬೇಕಪ್ಪ, ಆದ್ರೆ ಮನಭೇದ ಆಗಬಾರ್ದು. ಬಿಜೆಪಿ ಅವರದ್ದು ಮತಭೇದ ಅಲ್ಲ, ಮನಭೇದ, ಮನಸ್ಸುಗಳನ್ನು ಕೆಡಿಸ್ತಕ್ಕಂಥದ್ದು. ಅದಕ್ಕೀಗ ಪಾಪ ಮೈಸೂರಿನಲ್ಲಿ ಒಬ್ಬ ಹುಡುಗ ಮಹೇಶ್ ಭಟ್ ಹೇಳಿ ಆ ಮುಂಡದಿಗೆ ಪಾರ್ಲಿಮೆಂಟ್ ಟಿಕೆಟ್ ಕೊಡಿಸಿದ್ದು. ಒಂದೇ ಸಿನಿಮಾ ಮುಗಿದೈತೆ, ಆಮೇಲೆ ಕುಂದ್ರಿಸ್ಬಿಟ್ರು. ಅವು ಹೇಳ್ತಾವನೆ ಮಂತ್ರಾಲಯದ ಬಗ್ಗೆ, ಪೂಜ್ಯ ರಾಘವೇಂದ್ರ ಸ್ವಾಮೀಜಿಯವ್ರ ಮೇಲೆ ನಂಜನಗೂಡದವರು ಪರಮ ಭಕ್ತಿ ಇರ್ತಕ್ಕಂಥವ್ರಪ್ಪ ನಾವು. ಅಧೋನಿ ನವಾಬರು ಭಕ್ತಿಯಿಂದ ಅವ್ರಿಗೆ ಜಾಗ ಕೊಟ್ರು. ಅದು ಹೇಳಿದ್ದಕ್ಕೆ ಅದಕ್ಕೊಂದು ಕತೆ ಕಟ್ಟಕ್ ಹೋದ್ರಿ ನೀವು. ಅಧೋನಿ ನವಾಬರಿಗೆ ರಾಘವೇಂದ್ರ ಮೇಲೆ ಇದ್ದಂತ ಭಕ್ತಿಗೆ ಕೊಟ್ಟಿದ್ದ ಜಾಗ ಅಲ್ಲೇ ಬೃಂದಾವನ ನನ್ನ ರಾಜ್ಯದಲ್ಲಿ ಆಗಬೇಕು ಅವರ ಆಸೆ. ಆದ್ರೆ ನೀವು ವಕ್ಫ್ ಬಗ್ಗೆ ಹೇಳ್ತೀರಿ ಮುಂಡದೆ, ಬ್ರಿಟಿಷರು 1913ರಲ್ಲಿ ವಕ್ಫ್ ಬಿಲ್ ತಂದಿದ್ದು, ಓದದನ್ನ. ನಿಜಾಮ್ ಹೈದರಾಬಾದ್ ಅವ್ರು ಇವ್ರು ತಂದಿದ್ದಲ್ಲ. ಬ್ರಿಟಿಷರು ದೇವರ ಹೆಸರ ಮೇಲೆ ಆಸ್ತಿ ದಾನ ಮಾಡಿದ್ರೆ ಇದಕ್ಕೆ ನಿರ್ವಹಣೆ ಮಾಡೋದಕ್ಕೆ ಒಂದು ಆಕ್ಟ್, ಒಂದು ಬೋರ್ಡ್ ಬೇಕು ಅಂತ ಬೋರ್ಡ್ ಮಾಡಿದ್ದು ಬ್ರಿಟಿಷರು, ಕಾಂಗ್ರೆಸ್ನವ್ರು ಮಾಡಿದ್ದಲ್ಲ, ನಿಜಾಮ್ರು ಮಾಡಿದ್ದಲ್ಲ. ವಕ್ಫ್ ಅನ್ನಕ್ಕಂಥದ್ದು 1400 ವರ್ಷದಿಂದ ಇದೆ. ವಕ್ಫ್ ಮುಸ್ಲಿಂ ಸಮಾಜದಲ್ಲಿ ಪ್ರತಾಪಣ್ಣ 100 ರೂಪಾಯಿ ಇನ್ಕಮ್ ಇದ್ರೆ ಅದ್ರ 2.5% ವರ್ಷಕ್ಕೆ ದಾನ ಮಾಡ್ಲೇಬೇಕು. ಅವ್ನು ನಿಜವಾಗಿ ಸಾಬ್ರೋನಿ ಹುಟ್ಟಿದ್ರೆ 1 ಲಕ್ಷ ಇದ್ರೆ 2,500 ಕೊಡ್ಲೇಬೇಕು ವರ್ಷಕ್ಕೆ. ಅವನು ಬಂಗಾರ ಇದ್ರೆ ಅದಕ್ಕೂ ಕೊಡ್ಬೇಕು, ಬೆಳೆ ಬೆಳೆದಿದ್ರೆ ಅದಕ್ಕೂ ಕೊಡಬೇಕು. 1400 ವರ್ಷದ ಹಿಂದೆ ಎಷ್ಟು ಧರ್ಮ ಕೊಡಬೇಕು ಸಂಪತ್ತಿನಲ್ಲಿ ಅನ್ನಕ್ಕಂಥ.